ಪಿತೃದೋಷಗಳು ಇದ್ದರೂ ಕೂಡ ಪರಿಹಾರ ಆಗುತ್ತೆ, ಹಾಗೂ ರಾಹುಕೇತು ದೋಷಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. 2024 ಆಗಸ್ಟ್ 9ರಂದು ಬಂದಿರುವಂತಹ ನಾಗರ ಪಂಚಮಿಯ ವಿಶೇಷತೆ ಏನು, ಆ ವ್ರತವನ್ನು ಹೇಗೆ ಆಚರಿಸಬೇಕು, ನಾಗರ ಪಂಚಮಿಯ ಹಿನ್ನೆಲೆ, ಹಾಗೆ ಆ ದಿನ ನಾಗಪ್ಪನಿಗೆ ಯಾವ ರೀತಿಯ ಸಾಂಪ್ರದಾಯಿಕ ನೈವೇದ್ಯಗಳನ್ನು ಅರ್ಪಿಸಬೇಕು, ಈ ಎಲ್ಲ ಪ್ರಶ್ನೆಗಳಿಗೂ ನಮ್ಮೊಂದಿಗೆ ಇರುವಂತಹ ಆಚಾರ್ಯ ರಾಘವೇಂದ್ರ ಶರ್ಮಾ ಅವರು ಉತ್ತರಿಸಲಿದ್ದಾರೆ. ಬನ್ನಿ ಕೇಳೋಣ. ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ.
ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಗಳೇ, ಮೊದಲಿಗೆ ಹೇಳಿ, ಈ ನಾಗರ ಪಂಚಮಿ ಅನ್ನೋದು ಹಬ್ಬನ ವ್ರತನ? ಹಾಗಿದ್ರೆ ವ್ರತ ಆಗಿದ್ರೆ ಈ ನಾಗರ ಪಂಚಮಿಯ ಹಿನ್ನೆಲೆ ಏನು?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀಮಾತ್ರೇ ನಮಃ. ಈ ನಾಗರ ಪಂಚಮಿ ಅನ್ನೋದು ಶಾಸ್ತ್ರರೀತ್ಯ ಹೇಳಬೇಕು ಅನ್ನೋದಾದರೆ ಇದು ವ್ರತ. ಈ ವ್ರತ ಅನ್ನೋದು ಹೇಗೆ ಬಂತು, ಪುರಾಣ ಇತಿಹಾಸಗಳ ಹಿನ್ನೆಲೆಯಲ್ಲಿ ಹೇಳಬೇಕು ಅಂತಂದರೆ, ವೈಕುಂಠ ಲೋಕದಲ್ಲಿ ಶೇಷಶಯನನಾಗಿರ್ತಕ್ಕಂತಹ ಆ ಮಹಾವಿಷ್ಣುವು ನಾರಾಯಣನು ಆದಿಶೇಷನ ಸೇವೆಗೆ ಮೆಚ್ಚಿ, ನಿನ್ನ ಸೇವೆಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಏನಾದರೂ ವರ ಬೇಕಂದರೆ ಕೇಳು ಅಂತ ಮಹಾವಿಷ್ಣು ಆದಿಶೇಷನನ್ನು ಕೇಳ್ತಾರೆ. ಆಗ ಆದಿಶೇಷ, ಸ್ವಾಮಿ, ಭೂಮಿಯಲ್ಲಿ ನಮಗೂ ಕೂಡ ಪೂಜೆ ಆಗುವಂತೆ ವರವನ್ನು ದಯಪಾಲಿಸು ಅಂತ ಆದಿಶೇಷ ಕೇಳ್ತಾನೆ. ಆಗ ಮಹಾವಿಷ್ಣು ತಥಾಸ್ತು ಅಂತ ಹೇಳಿ ಆಶೀರ್ವಾದವನ್ನು ಮಾಡಿ ಭೂಮಿಯಲ್ಲಿ ಪ್ರತಿ ಶ್ರಾವಣದ ಶುದ್ಧ ಪಂಚಮಿಯಂದು ನಿನ್ನ ಪೂಜೆಯನ್ನು ಮಾನವ ಜಾತಿ ಎಲ್ಲರೂ ಕೂಡ ಮಾಡ್ತಾರೆ, ನಿನ್ನ ಎಲ್ಲ ಭಕ್ತರು ಕೂಡ ಮಾಡ್ತಾರೆ, ನಿನಗೆ ಮಾಡಿದಂಥ ಪೂಜೆಯಿಂದ ನಾನೂ ಸುಪ್ರೀತನಾಗ್ತೇನೆ ಅಂತ ಹೇಳಿ ಮಹಾವಿಷ್ಣು ಆದಿಶೇಷನಿಗೆ ವರವನ್ನು ನೀಡ್ತಾರೆ. ಇನ್ನೊಂದು ಇತಿಹಾಸದ ಪ್ರಕಾರ ಹೇಳಬೇಕು ಅಂತಂದರೆ, ಹಿಂದೆ ಗೋಕುಲದಲ್ಲಿ ಬೃಂದಾವನದಲ್ಲಿ ಕಾಳಿಯ ಮರ್ದನ ಆಗತ್ತೆ. ಆ ಕಾಳಿಂಗನ ಮರ್ದನ ಆಗಿದ್ದು ಕೂಡ ಹಿಂದೆ ಇವತ್ತಿನ ದಿವಸವೇ. ಆ ಮರ್ದನ ಆದ ನಂತರ ಶ್ರೀಕೃಷ್ಣ ಅವರಿಗೆ ಅಭಯಹಸ್ತವನ್ನು ಕೊಡ್ತಾನೆ ಅನ್ನೋದು ಒಂದು ಹಿನ್ನೆಲೆ.
ಇನ್ನೊಂದು ಹಿನ್ನೆಲೆ ಪ್ರಕಾರ ಇತಿಹಾಸದಲ್ಲಿ ಹೇಳಬೇಕು ಅಂದರೆ, ಹಿಂದೆ ಪರೀಕ್ಷಿತನ ಮಗ ಜನಮೇಜಯ ಸರ್ಪಯಾಗ ಮಾಡ್ತಿರ್ತಾನೆ. ಆ ಸರ್ಪಯಾಗ ನಡೀತಾ ಇದ್ದಾಗ ಆಸ್ತಿಕ ಅನ್ನುವಂತಹ ಋಷಿ ಬಂದು ಆ ಸರ್ಪಯಾಗವನ್ನು ನಿಲ್ಲಿಸಿ ಸರ್ಪಕುಲವನ್ನು ಕಾಪಾಡ್ತಾನೆ. ಹಾಗಾಗಿ ಇವತ್ತಿನ ದಿನ ತುಂಬ ವಿಶೇಷವಾಗಿರುತ್ತೆ. ಆ ಆಸ್ತಿಕನು ಸರ್ಪಯಾಗವನ್ನು ನಿಲ್ಲಿಸಿದ ದಿನ ಅಂದರೆ ಅದು ಇವತ್ತಿನ ಶ್ರಾವಣ ಮಾಸದ ಪಂಚಮಿಯೇ. ಇದು ನಾಗರ ಪಂಚಮಿಯ ಹಿನ್ನೆಲೆ, ಪುರಾಣ, ಇತಿಹಾಸ.
ಗುರುಗಳೇ, ಯಾರ್ಯಾರು ಈ ವ್ರತವನ್ನ ಮಾಡಬಹುದು, ಈ ವ್ರತ ಮಾಡುವ ಒಂದು ವಿಧಾನ ಹೇಗೆ, ಮತ್ತೆ ಈ ವ್ರತವನ್ನ ಮಾಡೋದ್ರಿಂದ ಸಿಗುವ ಫಲಗಳೇನು ದಯವಿಟ್ಟು ತಿಳಿಸ್ಕೊಡಿ.
ಈ ನಾಗರ ಪಂಚಮಿ ವ್ರತ ಅನ್ನೋದನ್ನು ಮನುಷ್ಯರೆಲ್ಲರೂ ಕೂಡ ಉತ್ತಮವಾದಂತಹ ಸದ್ಗತಿ ಮತ್ತು ಉತ್ತಮವಾದಂತಹ ಜೀವನಕ್ಕಾಗಿ ಯಾರ್ಯಾರು ಪರಿತಪಿಸ್ತಾ ಇರ್ತಾರೋ ಅವರೆಲ್ಲರೂ ಕೂಡ ಮಾಡಬೇಕಾದಂತಹ ಒಂದು ವ್ರತ ಪೂಜೆ. ಈ ವ್ರತವನ್ನು ಮಾಡೋದ್ರಿಂದ ಮನುಷ್ಯನಿಗೆ ಸಂತಾನ ಇಲ್ಲದವರಿಗೂ ಸತ್ಸಂತಾನಗಳಾಗ್ತವೆ ಮತ್ತು ದಾರಿದ್ರ್ಯದಿಂದ ನರಳ್ತಾ ಇರುವಂತಹ ಮನುಷ್ಯರು ಈ ವ್ರತದ ಪೂಜೆಯ ಮುಖೇನ ಅವರಿಗೆ ಬಡತನ ಮತ್ತು ದಾರಿದ್ರ್ಯ ನಿವಾರಣೆಯಾಗಿ ಭಗವಂತನ ಆಶೀರ್ವಾದ ಸಿಗೋದ್ರ ಜೊತೆಗೆ ಒಳ್ಳೆ ರೀತಿಯಾದಂತಹ ಬದುಕು ಕೂಡ ಅವರದಾಗತ್ತೆ. ಮೂರನೆಯದಾಗಿ, ಈ ವ್ರತ ಏನಕ್ಕಾಗಿ ಮಾಡಬೇಕು ಅಂತಂದರೆ ಪಿತೃದೋಷಗಳು ಇದ್ದರೂ ಕೂಡ ಪರಿಹಾರ ಆಗುತ್ತೆ, ಹಾಗೂ ರಾಹುಕೇತು ದೋಷಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ನಾವುಗಳೆಲ್ಲ ತಿಳ್ಕೋಬೇಕಾದಂಥ ವಿಷಯ, ನಾಗರ ಪಂಚಮಿ ಅಂತಂದರೆ ಸರ್ಪಕ್ಕೆ ಮಾಡುವಂತಹ ಪೂಜೆ ಅಂತ ತಿಳಿತೇವೆ. ನಿಜವಾಗಿಯೂ ಹೇಳಬೇಕು ಅಂತಂದರೆ ನಾವು ಮಾಡುವಂತಹ ಪೂಜೆ ಸರ್ಪಕ್ಕಲ್ಲ, ಅದು ನಾಗಶಕ್ತಿಗಳಿಗೆ. ಸರ್ಪ, ಆಸ್ತಿಕ, ನಾಗ ಅನ್ನುವಂಥದ್ದು ಏನಂತ ಕರಿತೀವಿ, ಅದು ಒಂದು ರೆಪ್ರೆಸೆಂಟಿವ್ ಪ್ರತೀಕವಷ್ಟೇ. ಯಾರು ಈ ನಾಗರ ಪಂಚಮಿಯ ವ್ರತವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾರೋ ಆ ನಾಗರ ಪಂಚಮಿಯ ದಿನದಂದು ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ನಿತ್ಯಕರ್ಮಗಳನ್ನು ಮುಗಿಸ್ಕೊಂಡು ಮನೆಯ ಮುಂದೆ ಸಗಣಿಯನ್ನು ಸಾರಿಸಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಟ್ಟು ಹೊಸಲಿನ ಅಕ್ಕಪಕ್ಕದಲ್ಲಿ 5 ತಲೆಯ ಅಥವಾ 7 ತಲೆಯ ಅಥವಾ 9 ತಲೆಯ ನಾಗರದ ಚಿತ್ರಣವನ್ನು ಬಿಡಿಸಿ ಮನೆಯಲ್ಲಿ ಬಂದು ಮನೆಯಲ್ಲಿ ಇರುವಂತಹ ಬೆಳ್ಳಿಯ ನಾಗದ ಪ್ರತಿಮೆ ಅಥವಾ ಕಂಚು ಅಥವಾ ತಾಮ್ರ ಹಿತ್ತಾಳೆಯ ನಾಗದ ಪ್ರತಿಮೆ, ನಾಗನ ಪ್ರತಿಮೆಯನ್ನು ತೆಗೆದುಕೊಂಡು ಮನೆಯಲ್ಲಿ ಷೋಡಶೋಪಚಾರ ಪೂಜೆಗಳಿಂದ ಅರ್ಚನೆ ಮಾಡುವಂಥದ್ದು. ನಾಗರ ಪಂಚಮಿಯ ಸಂಕಲ್ಪ ತುಂಬ ವಿಶೇಷವಾಗಿರುತ್ತೆ. ಆ ವಿಶೇಷತೆ ಏನಪ್ಪ ಅಂತಂದರೆ, ಇದರಲ್ಲಿ ಮನುಷ್ಯ ಮಾಡಿರ್ತಕ್ಕಂತಹ ದುಷ್ಟ ಕರ್ಮಗಳ ಫಲಗಳನ್ನು ನಾಶ ಮಾಡಿ ಒಳ್ಳೆ ರೀತಿಯಾದಂಥ ಫಲಗಳನ್ನು ಕೊಡುವಂತಹ ಸಂಕಲ್ಪ ಇದಾಗಿರುತ್ತೆ. ಈ ಸಂಕಲ್ಪದಲ್ಲಿ ಭ್ರೂಣಹತ್ಯ, ಸರೀಸೃಪಹತ್ಯ, ಸರ್ಪಹತ್ಯ, ನಾಗಶಾಪ, ಬ್ರಾಹ್ಮಣ ಶಾಪ, ಪಿತೃಶಾಪ ಇವೆಲ್ಲವೂ ಕೂಡ ಪರಿಹಾರ ಆಗುವಂತಹ ಸಂಕಲ್ಪ ಆಗಿರುತ್ತೆ. ಈ ಸಂಕಲ್ಪವನ್ನು ಮಾಡಿದ ನಂತರ ನಿಮ್ಮ ಮನೆಯಲ್ಲಿರತಕ್ಕಂತಹ ಪ್ರತಿಮೆಯಲ್ಲಿ ನೀವು ನವನಾಗರನ್ನು ಆವಾಹನೆ ಮಾಡಬೇಕು. ಆ ನವನಾಗಗಳು ಯಾರು ಅಂತಂದರೆ ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ, ಕಾಲಿಯ ಅನ್ನುವಂತಹ ನವನಾಗಗಳನ್ನು ಆವಾಹನೆಯನ್ನು ಮಾಡಬೇಕಾಗತ್ತೆ. ಹೇಗೆ? ಅನಂತ ನಾಗಂ ಆವಾಹಯಾಮಿ, ವಾಸುಕಿ ನಾಗಂ ಆವಾಹಯಾಮಿ, ಶೇಷನಾಗಂ ಆವಾಹಯಾಮಿ, ಪದ್ಮನಾಭಂ ನಾಗಂ ಆವಾಹಯಾಮಿ, ಕಂಬಲಂ ನಾಗಂ ಆವಾಹಯಾಮಿ, ಶಂಖಪಾಲನಾಗಂ ಆವಾಹಯಾಮಿ, ಧೃತರಾಷ್ಟ್ರನಾಗಂ ಆವಾಹಯಾಮಿ, ತಕ್ಷಕನಾಗಂ ಆವಾಹಯಾಮಿ, ಕಾಲಿಯನಾಗಂ ಆವಾಹಯಾಮಿ ಅಂತ ಹೇಳಿ ನೀವು ನಿಮ್ಮ ಕೈಗಳಿಂದ ಆ ನಾಗ ಪ್ರತಿಮೆಯನ್ನು ಸ್ಪರ್ಶ ಮಾಡಿ ಈ ಆವಾಹನೆ ಮಂತ್ರವನ್ನು ಹೇಳಿ ಧ್ಯಾನ ಶ್ಲೋಕವನ್ನು ಹೇಳಬೇಕಾಗತ್ತೆ. ಆ ಧ್ಯಾನ ಶ್ಲೋಕ ಹೀಗಿರುತ್ತೆ: ಅನಂತಂ ವಾಸುಕಿಂ ಶೇಷಂ ಪದ್ಮಕಂಬಲಕೌ ತಥಾ ತಥಾ ಕಾರ್ಕೋಟಕಂ ನಾಗಂ ಭುಜಂಗಾಶ್ವತಥೌ ತಥಾ ಧೃತರಾಷ್ಟ್ರಂ ಶಂಖಪಾಲಂ ಕಾಲೀಯಂ ತಕ್ಷಕಂ ತಥಾ ಪಿಂಗಲಂಚ ಮಹಾನಾಗಂ ಸಪತ್ನಿ ಖಾನ್ ಪ್ರಪೂಜಯೇತ್ ಬ್ರಹ್ಮಾಂಡಧಾರಭೂತಂಚ ಭುವನಾಂತರವಾಸಿನೀಂ ಶನ್ಯುಕ್ತಂ ಅಹಂ ಧ್ಯಾಯೇತ್ ನಾಗರಾಜಂ ಹರಿಪ್ರಿಯಂ. ಈ ರೀತಿಯಾದಂತಹ ಧ್ಯಾನ ಶ್ಲೋಕವನ್ನು ಹೇಳಿ ನಾಗ ದೇವತೆಗಳನ್ನು ಆವಾಹನೆಗಳನ್ನು ಮಾಡಿ ಫಲಪಂಚಾಮೃತ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಆ ಅಭಿಷೇಕ ಮಾಡಬೇಕಾದಂತಹ ಸಂದರ್ಭದಲ್ಲಿ ಹೇಳಬೇಕಾದಂತಹ ಮಂತ್ರ ಇದಾಗಿರುತ್ತೆ. ಪಯೋದಧೀಘೃತಂಚೈವ ಮಧುಶರ್ಕರಯಾನ್ವಿತಂ ಪಂಚಾಮೃತ ಸ್ನಾನಮಿದಂ ಸ್ವೀಕುರುಷ್ವಧಯೋನಿಧೇ. ಓಂ ನಾಗರಾಜಾಯ ನಮಃ. ಇದ ಫಲಪಂಚಾಮೃತ ಸ್ನಾನಾನ್ ಸಮರ್ಪಯಾಮಿ. ಮಂತ್ರವನ್ನು ಹೇಳಿ ನಾಗರಾಜನಿಗೆ ಫಲಪಂಚಾಮೃತ ಅಭಿಷೇಕವನ್ನು ಮಾಡಿದ ನಂತರ ನಾಗರಾಜನಿಗೆ ವಸ್ತ್ರಧಾರಣೆ, ಆಭರಣ ಧಾರಣೆ ಮತ್ತು ಯಜ್ಞೋಪವೀತ ಧಾರಣೆಯನ್ನು ಮಾಡಿ ಹರಿದ್ರ, ಕುಂಕುಮ, ಗಂಧ, ಪುಷ್ಪಾಕ್ಷತೆಗಳಿಂದ ಸ್ವಾಮಿಯನ್ನು ಅರ್ಚಿಸಿ ತದನಂತರದಲ್ಲಿ ಅಂಗಪೂಜೆಯನ್ನು ಮಾಡಿ ನಂತರದಲ್ಲಿ ಮಾನಸಾದೇವಿ ಎನ್ನುವಂತಹ ನಾಗದೇವತೆಯನ್ನು ಪೂಜಿಸಬೇಕಾಗತ್ತೆ. ಈ ಮಾನಸಾದೇವಿ ಬಂದು ಶಿವಪುತ್ರಿ, ಶಿವಪಾರ್ವತಿಯರ ಪುತ್ರಿಯಾಗಿರ್ತಾಳೆ. ಈ ಶಿವಪಾರ್ವತಿಯರ ಪುತ್ರಿಯಾದಂತಹ ಈ ಮಾನಸಾದೇವಿ ಕಠೋರವಾದಂತಹ ತಪಸ್ಸನ್ನು ಮಾಡಿ ನಾಗಲೋಕಕ್ಕೆ ರಾಣಿಯಾಗಿರ್ತಾಳೆ. ಈ ಮಾನಸಾದೇವಿಯನ್ನು ಕೂಡ ಪ್ರಾರ್ಥನೆ ಮಾಡ್ಬೋದು.
ಗುರುಗಳೇ, ನಾಗರ ಪಂಚಮಿಯಂದು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ವಿಧಿವತ್ತಾಗಿ ಹೇಳ್ಕೊಟ್ರಿ. ಈಗ ನಾಗರ ಪಂಚಮಿ ದಿನ ನಾಗಪ್ಪನಿಗೆ ಯಾವ ರೀತಿಯ ವಸ್ತ್ರಗಳನ್ನು ಅರ್ಪಿಸಬೇಕು, ಹಾಗೆ ಯಾವ ರೀತಿಯ ಹೂಗಳಿಂದ ಪೂಜಿಸಬೇಕು, ಮತ್ತು ಅವತ್ತಿನ ದಿನ ವಿಶೇಷವಾಗಿ ಯಾವ ರೀತಿಯ ನೈವೇದ್ಯಗಳನ್ನು ದೇವರಿಗೆ ಅರ್ಪಿಸಬೇಕು ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ.
ಈ ನಾಗಗಳಿಗೆ ವಸ್ತ್ರ ಅಂತ ಬಂದಾಗ ತುಂಬ ಜನರಿಗೆ ತಿಳಿಯದಂಥ ವಿಷಯ ಏನು ಅಂದರೆ, ನಾಗದೇವತೆಗಳಿಗೆ ಪ್ರತ್ಯೇಕವಾದಂಥ ಒಂದು ವಸ್ತ್ರ ಇರುತ್ತೆ. ಅದು ಕೆಂಪು ಮತ್ತು ಬಿಳಿ ಬಣ್ಣದ ಮಿಶ್ರಿತವಾದಂಥ ವಸ್ತ್ರ. ಅದನ್ನು ನಾಗವಸ್ತ್ರ, ಸರ್ಪವಸ್ತ್ರ ಅಂತ ಕರೀತಾರೆ. ಆ ವಸ್ತ್ರ ಈ ರೀತಿ ಇರುತ್ತೆ. ಈ ವಸ್ತ್ರವನ್ನು ನಾಗರ ಪೂಜೆಗೆ ಅಂತ ಹೇಳಿ ನಾವು ಬಳಕೆ ಮಾಡ್ತೇವೆ. ಈ ವಸ್ತ್ರವನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಮತ್ತು ನೈವೇದ್ಯ ಅಂತ ಬಂದಾಗ ಗೋಧಿಯಿಂದ ಮಾಡಿದಂತಹ ಪಾಯಸವನ್ನು ಮತ್ತು ಬೆಲ್ಲ ಮಿಶ್ರಿತವಾದಂಥ ಚಿಗಿಳಿ ತಂಬಿಟ್ಟನ್ನು ಮಾಡಿ ಭಗವಂತನಿಗೆ ಹಾಲನ್ನು, ನಾಗದೇವತೆಗೆ ಹಾಲನ್ನು ಸಮರ್ಪಣೆ ಮಾಡಬೇಕು. ನಾಗದೇವತೆಗೆ ಪೂಜೆ ಮಾಡುವಂತಹ ಹೂಗಳು ಅಂತಂದರೆ ಜಾಜಿ, ಸಂಪಿಗೆ, ತಾಳೆ ಮತ್ತು ಕಣಿಗಳೆ ಹೂವದಿಂದ ಕೂಡ ಪೂಜೆ ಮಾಡಿದ್ರೆ ನಾಗರಾಜನು ಸುಪ್ರಸನ್ನನಾಗ್ತಾನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೆಂಪು ಹೂಗಳಿಂದ ಭಗವಂತನನ್ನು ಅರ್ಚನೆ ಮಾಡೋದ್ರಿಂದ ಭಗವಂತ ನಮಗೆ ಯಶಸ್ಸನ್ನು ನೀಡ್ತಾನೆ ಅಂತ ನಮ್ಮ ಒಂದು ವಾಡಿಕೆ.
ಗುರುಗಳೇ, ನೀವು ಹೇಳಿದ್ರಿ ಮನೆಯಲ್ಲಿ ಇರುವಂತಹ ನಾಗರ ವಿಗ್ರಹಕ್ಕೆ ಪೂಜೆ ಮಾಡುವ ವಿಧಾನ ಹೇಳಿದ್ರೆ, ಆದರೆ ಕೆಲವರು ಮನೆಯಲ್ಲಿ ನಾಗ ವಿಗ್ರಹನ ಇಟ್ಟಿರೋದಿಲ್ಲ. ಅಂಥವರು ಬೇರೆ ಯಾವ ರೀತಿಯಲ್ಲಿ ಎಲ್ಲಿ ಪೂಜೆ ಮಾಡ್ಬೋದು?
ತುಂಬ ಉಪಯುಕ್ತವಾದಂಥ ಪ್ರಶ್ನೆ. ಯಾರ ಮನೆಯಲ್ಲಿ ನಾಗರ ಪ್ರತಿಮೆ ಇರೋದಿಲ್ವೋ ಅವರು ನಾಗರ ಪ್ರತಿಮೆಯನ್ನು ತಂದು ಮಾಡ್ಬೋದು. ಇಲ್ಲ ಗುರುಗಳೇ, ನಮ್ಮ ಮನೆಯಲ್ಲಿ ಸಂಪ್ರದಾಯದಲ್ಲಿ, ನಮ್ಮ ಮನೆಯ ಸಂಪ್ರದಾಯದಲ್ಲಿ ನಾಗ ಪ್ರತಿಮೆಯನ್ನು ಇಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದವರು ಪಾರ್ಥಿವ ನಾಗದ ಅಂದರೆ ಮಣ್ಣಿನ ನಾಗರವನ್ನು ಸಿದ್ಧ ಮಾಡಿಕೊಂಡು ಆ ನಾಗರ ಮೂರ್ತಿಗೆ ಪೂಜೆಯನ್ನು ಮಾಡ್ಬೋದು. ನಮಗೆ ಮಣ್ಣಿನ ಮೂರ್ತಿಯಲ್ಲಿ ಮಾಡೋದು ಗೊತ್ತಿಲ್ಲ, ಅದರ ನಮಗೆ ಬರೋದಿಲ್ಲ ಅಂತ ಹೇಳುವಂತಹ ಭಕ್ತಾದಿಗಳು ದೇವಾಲಯ ಆಸುಪಾಸಿನಲ್ಲಿ ನಾಗರಕಟ್ಟೆ ಅಂತ ಇರ್ತದೆ. ಈ ನಾಗರಕಟ್ಟೆಗೆ ಹೋಗಿ ಪ್ರಾತಃ ಕಾಲದಲ್ಲಿ ಎದ್ದು ನಾಗರಕಟ್ಟೆಗೆ ಹೋಗಿ ಆ ನಾಗರ ಪ್ರತಿಮೆಯನ್ನು ಶುದ್ಧೋದಕ ಜಲದಿಂದ ತೊಳೆದು, ನಾನು ಆಗಲೇ ಹೇಳಿದ ಹಾಗೆ ಆವಾಹನೆ ಧ್ಯಾನ ಮೂಲಕ ಪಂಚೋಪಚಾರ ಷೋಡಶೋಪಚಾರ ಪೂಜೆಗಳಿಂದ, ಸ್ತೋತ್ರಗಳಿಂದ, ಅಷ್ಟೋತ್ತರಗಳಿಂದ, ಅಂಗಪೂಜೆ ಪತ್ರಪೂಜೆಗಳಿಂದ ಸ್ವಾಮಿಯನ್ನು ಅರ್ಚಿಸಿ ಬರಬೇಕು.
ಗುರುಗಳೇ, ತನಿ ಎರೆಯೋದು ಅಂತ ಹೇಳ್ತಾರಲ್ಲ, ಹಾಗಂದ್ರೆ ಏನು, ಹೇಗೆ?
ತನಿ ಅಂತಂದರೆ ನಮ್ಮ ಆಡು ಭಾಷೆಯಲ್ಲಿ ತನಿ ಅಂತ ಹೇಳ್ತಾರೆ. ಆದರೆ ನಿಜವಾಗಿಯೂ ಹೇಳಬೇಕು ಅಂತಂದರೆ ನಾಗರ ಪ್ರತಿಮೆಗೆ ನಾವು ಅಭಿಷೇಕ ಮಾಡ್ತೇವೆ, ಅದನ್ನು ಕೂಡ ತನಿ ಅಂತ ಹೇಳ್ತೇವೆ. ಇಲ್ಲ, ಅರ್ಥ ಇನ್ನೊಂದು ರೀತಿಯಲ್ಲಿ ಬರ್ತದೆ. ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಹುತ್ತ ಇರುವಂತಹ ಜಾಗಕ್ಕೆ ಹೋಗಿ ಅಲ್ಲಿ ಹುತ್ತದ ಒಳಗೆ ಹಾಲನ್ನು ಹಾಕ್ತಾರೆ, ಅದನ್ನು ಕೂಡ ತನಿ ಎರೆಯೋದು ಅಂತಲೂ ಹೇಳ್ತಾರೆ. ಈ ರೀತಿ ಆದರೆ ಜನ ದಯವಿಟ್ಟು ತಿಳ್ಕೊಳ್ಳಿ, ತನಿ ಎರೆಯೋದು ಅಂತಂದರೆ ಒಂದು ಉದ್ಧರಣೆಯಲ್ಲಿ ಉದ್ದಿನ ಕಾಳು ಮುಳುಗುವಷ್ಟು ಹಾಲನ್ನು ಸಮರ್ಪಣೆ ಮಾಡೋದು 3 ಬಾರಿ ಅಂತ ಹೇಳಿ. ನಮ್ಮ ಜನ ಏನು ಮಾಡ್ತಾರೆ ಅಂತಂದರೆ ಒಂದೊಂದು ದೊಡ್ಡ ದೊಡ್ಡ ಲೋಟದಲ್ಲಿ ಅರ್ಧ ಅರ್ಧ ಲೀಟ್ರು, ಕಾಲು ಕಾಲು ಲೀಟ್ರು, ಒಂದೊಂದು ಲೀಟ್ರು ಕೂಡ ಹಾಲನ್ನು ಆ ಹುತ್ತಕ್ಕೆ ಹಾಕ್ತಾರೆ. ಇದರಿಂದ ಜನ ದಯವಿಟ್ಟು ಭಕ್ತರೇ ತಿಳ್ಕೊಳ್ಳಿ, ಇದರಿಂದ ನಿಮಗೆ ಪುಣ್ಯ ಅಂತೂ ಸಿಗೋದಿಲ್ಲ. ಕಾರಣ ಏನು ಅಂತಂದರೆ ಆ ಗೆಜ್ಜಲು ಮತ್ತು ಆ ಇರುವೆಗಳು ತನ್ನದೇ ಆದಂತಹ ತಂತ್ರಜ್ಞಾನದಲ್ಲಿ ಕಟ್ಟಿರ್ತವೆ, ಅದರಲ್ಲಿ ಸರ್ಪ ನಾಗಗಳು ವಾಸವಾಗಿರ್ತವೆ. ಈ ರೀತಿ ನೀವು ಹಾಲು ನೀರು ಯಥೇಚ್ಛ ಪ್ರಮಾಣದಲ್ಲಿ ಹಾಕೋದ್ರಿಂದ ಅದರ ಗೂಡು ಕೂಡ ನಾಶವಾಗುತ್ತೆ. ಈ ನಾಶವಾದದ್ರಿಂದ ಪೂಜೆ ಮಾಡಿದ ಫಲ ನಮಗೆ ಸಿಗೋದು ಪಕ್ಕಕ್ಕಿರಲಿ, ನಮಗೆ ಪೂಜೆ ಮಾಡಿದ ಫಲ ಅಲ್ಲ, ಪೂಜೆ ಮಾಡಿದ್ದಕ್ಕೆ ಪೂಜೆ ಹೆಸರಲ್ಲಿ ನಾವು ಮಾಡಿದ ಕರ್ಮಕ್ಕೆ ಪಾಪದ ಫಲವನ್ನು ನಾವು ನಮ್ಮ ಕುಟುಂಬದವರು ಹೊತ್ಕೋಬೇಕಾಗತ್ತೆ.
ಗುರುಗಳೇ, ಮನೆಯಲ್ಲಿ ಹೇಗೆ ನಾಗಪೂಜೆ ಮಾಡಬೇಕು ಅಂತ ಹೇಳಿದ್ರಿ, ನಾಗರಕಟ್ಟೆಯಲ್ಲಿ ಹೇಗೆ ನಾಗಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರಿ, ಮತ್ತು ಹುತ್ತದ ಹತ್ರನೂ ಕೂಡ ನಾಗಪೂಜೆ ಮಾಡಬಹುದು ಅಂತ ಹೇಳಿದ್ರಿ. ಈಗ ನಾವು ಹುತ್ತದ ಹತ್ರ ನಾಗಪೂಜೆ ಮಾಡಬೇಕಾದ್ರೆ ಯಾವ ನಿಯಮಗಳನ್ನು ಪಾಲಿಸಬೇಕು, ಹೇಗೆ ನಾವು ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡಿ.
ಈಗ ನಾನು ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಮತ್ತು ಮನೆಯಲ್ಲಿ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ದೇವಸ್ಥಾನದ ಬಳಿ ಇರುವಂತಹ ನಾಗರಕಟ್ಟೆಯಲ್ಲಿ ಹೇಗೆ ಪೂಜೆ ಮಾಡಬೇಕು, ನಾಗರ ಪ್ರತಿಮೆಯಲ್ಲಿ ಹೇಗೆ ಆವಾಹನೆ ಮಾಡಬೇಕು ಅಂತ ವಿಧಿವತ್ತಾಗಿ ಹೇಳಿದೆ. ಇನ್ನು ಕೆಲವು ಭಕ್ತಾದಿಗಳು ಹುತ್ತದ ಹತ್ರನೇ ಹೋಗಿ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ಭಕ್ತಜನರೇ, ದಯವಿಟ್ಟು ನೀವು ಇದನ್ನು ಸರಿಯಾಗಿ ತಿಳಿರಿ. ಹುತ್ತದ ಹತ್ರ ಮಾಡುವಂತಹ ಪೂಜೆಯು ಕೂಡ ಇದೇ ರೀತಿಯಾಗಿರುತ್ತೆ. ಆದರೆ ಅಲ್ಲಿ ಅಭಿಷೇಕ ಅಂತ ಬಂದಾಗ ತೆನಿ ಎರೆಯೋದು ಅಂದರೆ ನಾನು ಆಗಲೇ ಹೇಳಿದಾಗೆ ಒಂದು ಉದ್ದಿನ ಕಾಳು ಮುಳುಗುವಷ್ಟು ನೀರನ್ನು 3 ಸಾರಿ ಆ ಹುತ್ತದ ಒಳಗೆ ಹಾಕುವಂಥದ್ದು. ಇಲ್ಲಿ ನಾವು ಮಾಡಬೇಕಾದಾಗ ಪೂಜೆಯಲ್ಲಿ ಹುತ್ತದ ಮುಂದೆ ನಮಸ್ಕಾರವನ್ನು ಮಾಡುತ್ತಾ ಅಲ್ಲಿ ದ್ವಾದಶ ನಾಮಗಳನ್ನು ಹೇಳಬೇಕಾಗತ್ತೆ. ನಾಗೇಂದ್ರನ ದ್ವಾದಶ ನಾಮಗಳನ್ನು ಹೇಳಿ ನಮಸ್ಕಾರ ಮಾಡಬೇಕು. ಯಾವ ರೀತಿ ನಮಸ್ಕಾರ ಮಾಡಬೇಕು ಅಂತಂದರೆ, ದ್ವಾದಶ ನಾಮಗಳನ್ನು ಹೇಳಿಕೊಂಡು ಆ ಹುತ್ತಕ್ಕೆ ನಾವು ನಮಸ್ಕಾರ ಮಾಡಬೇಕಾಗತ್ತೆ. ಆ ನಾಮಗಳು ಯಾವ್ಯಾವು ಅಂದರೆ, ಓಂ ಓಂ ಅನಂತನಾಗಾಯ ನಮಃ, ಓಂ ವಾಸುಕಿನಾಗಾಯ ನಮಃ, ಓಂ ಶಂಖಫಾಲನಾಗಾಯ ನಮಃ, ಓಂ ಕಾಳಿನಾಗಾಯ ನಮಃ, ಓಂ ತಕ್ಷಕನಾಗಾಯ ನಮಃ, ಓಂ ಪಿಂಗಳನಾಗಾಯ ನಮಃ, ಓಂ ಶೇಷನಾಗಾಯ ನಮಃ, ಓಂ ಪದ್ಮನಾಗಾಯ ನಮಃ, ಓಂ ಕಂಬಲನಾಗಾಯ ನಮಃ, ಓಂ ಕರ್ಕೋಟಕನಾಗಾಯ ನಮಃ, ಓಂ ಅಶ್ವತ್ಥಾರನಾಗಾಯ ನಮಃ, ಓಂ ಧೃತರಾಷ್ಟ್ರನಾಗಾಯ ನಮಃ ಅಂತ ಹೇಳಿ ಆ ಹುತ್ತಕ್ಕೆ ನಮಸ್ಕಾರವನ್ನು ಮಾಡಬೇಕು. ಈ ಹುತ್ತದ ಬಳಿ ಹೋದಾಗ ನಾವು ಮಾನಸಾದೇವಿಯನ್ನು ಕೂಡ ಇಲ್ಲೂ ಕೂಡ ಸ್ಮರಣೆ ಮಾಡಬೇಕಾಗತ್ತೆ. ಆ ಮಾನಸಾದೇವಿಯ ಸ್ತೋತ್ರ ಹೀಗಿರುತ್ತೆ.
ಓಂ ನಮೋ ಮಾನಸಾಯೇ ನಮಃ. ಜರತ್ಕಾರುರ್ಜಗದ್ಗೌರಿ ಮಾನಸಾ ಸಿದ್ಧಯೋಗಿನಿ ವೈಷ್ಣವಿ ನಾಗಭಗಿನಿ ಶೈವಿ ನಾಗೇಶ್ವರಿ ತಥಾ ಜರತ್ಕಾರು ಪ್ರಿಯಾ ಆಸ್ತಿಕ ಮಾತಾ ವಿಷಹೃತಿ ಚ ಮಹಾಜ್ಞಾನಯುತ ಚೈವ ಸಾ ದೇವಿ ವಿಶ್ವಪೂಜಿತಾ.
ಹುತ್ತಕ್ಕೆ ನಾವು ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಈ ಹುತ್ತದ ಮುಂದೆ ಹರಿದ್ರ, ಕುಂಕುಮ, ಗಂಧ, ಪುಷ್ಪಾಕ್ಷತಗಳಿಂದ ಅರ್ಚನೆಯನ್ನು ಮಾಡಿ ಇಲ್ಲಿ ಮುಖ್ಯವಾಗಿ ಸರ್ಪಸ್ತೋತ್ರ, ನಾಗಸ್ತೋತ್ರಗಳನ್ನು ಹೇಳಿ ಆ ನಾಗದೇವತೆಗೆ ನಮಸ್ಕಾರ ಮಾಡಬೇಕು. ಇದರಲ್ಲಿ ಪ್ರಮುಖವಾದಂತಹ ವಿಷಯ ಏನು ಅಂತಂದರೆ, ಮಾನಸದೇವಿಯ ದ್ವಾದಶ ನಾಮಗಳನ್ನು ಕೂಡ ಹೇಳೋದ್ರಿಂದ ಮನುಷ್ಯನಿಗೆ ಯಾವುದೇ ರೀತಿಯಾದಂತಹ ಸರ್ಪದೋಷಗಳು, ಸರ್ಪದಿಂದ ಆಗುವಂಥ ತೊಂದರೆ ಇದ್ದರೂ ಕೂಡ ಭವಿಷ್ಯತ್ತಿನಲ್ಲಿ ಆ ದ್ವಾದಶ ನಾಮ ನಮಸ್ಕಾರದಿಂದ, ಆ ದ್ವಾದಶ ನಾಮ ಸ್ತೋತ್ರದಿಂದ, ಪಾರಾಯಣದಿಂದ ಆ ಮನುಷ್ಯನಿಗೆ ಮುಂದಿನ ದಿನಗಳಲ್ಲಿ ಸರ್ಪದ ಯಾವುದೇ ರೀತಿಯಾದಂಥ ಭಯ ಇರೋದಿಲ್ಲ ಅಂತ ಹೇಳಿ ಬ್ರಹ್ಮ ವೈವರ್ತ ಮಹಾಪುರಾಣದಲ್ಲಿರುವಂತಹ ಪ್ರಕೃತಿ ಖಂಡದಲ್ಲಿ ಬರುವಂತಹ 540ನೇ ಅಂದರೆ ಪಂಚಾಚತ್ವಾರಿಶೋಧ್ಯಾಯದಲ್ಲಿ ನಮಗೆ ಈ ನಾಮಸ್ತೋತ್ರದ ಬಗ್ಗೆ ವಿವರಣೆಯನ್ನು ನಮ್ಮ ಋಷಿಗಳು ಕೊಟ್ಟಿರ್ತಾರೆ.
ಗುರುಗಳೇ, ನಾಗರ ಪಂಚಮಿಯ ದಿನ ಯಾವ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ರಿ. ಹಾಗೆ ನಾವು ಯಾವ ಕ್ರಿಯೆಗಳನ್ನು ಅವತ್ತಿನ ದಿನ ಮಾಡಬಾರ್ದು ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ.
ಈ ನಾಗರ ಪಂಚಮಿ ಎಂದು ಪಾಲಿಸಬೇಕಾದಂಥ ನಿಯಮಗಳು ಏನು ಅಂದರೆ, ಮೊಟ್ಟೆಯನ್ನು ಒಡೆಯೋದಾಗಲಿ ಅಥವಾ ತಿನ್ನೋದಾಗಲಿ, ಮದ್ಯ ಸೇವನೆ ಮಾಡೋದಾಗಲಿ, ಮಾಂಸಾಹಾರಗಳನ್ನಾಗಲಿ ಮಾಡಬಾರ್ದು. ಪ್ರಮುಖವಾಗಿ ಇವತ್ತಿನ ದಿನ ಭೂಮಿಯ ಯಾವುದೇ ರೀತಿಯಾದಂಥ ಕೆಲಸಗಳನ್ನು ಮಾಡಬಾರ್ದು. ಅಂದರೆ ಭೂಮಿಯನ್ನು ಉಳುಮೆ ಮಾಡೋದು ಅಥವಾ ಭೂಮಿಯನ್ನು ಅಗೆಯೋದು, ಭೂಮಿ ಪೂಜೆ ಅಂತ ಹೇಳಿ ಮಾಡುವಂಥದ್ದು ಇವತ್ತಿನ ದಿನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಭಕ್ತರೇ, ಯಾಕೆ ಮಾಡಬಾರ್ದು ಅಂತಂದರೆ ಭೂಗೃಹದಲ್ಲಿ ಸರ್ಪದ ವಾಸ ಇರುತ್ತೆ. ಅಚಾನಕ್ಕಾಗಿ ನಮಗೆ ಮಾಡುವಂಥ ಕೆಲಸದಲ್ಲಿ, ನಾವು ಮಾಡುವಂಥ ಕೆಲಸದಲ್ಲಿ ಆ ಸರ್ಪಕ್ಕೆ ಎಳ್ಳಷ್ಟು ತೊಂದರೆ ಆದರೂ ಕೂಡ ಜನ್ಮ ಜನ್ಮದಲ್ಲೂ ಕೂಡ ಆ ಪಾಪ ನಮ್ಮನ್ನು ಕಾಡದೆ ಬಿಡೋದಿಲ್ಲ. ಹಾಗಾಗಿ ಈ ನಾಗರ ಪಂಚಮಿಯಂದು ನಾವು ಭೂಮಿಯನ್ನು ಅಗೆಯೋದಾಗಲಿ, ಭೂಮಿಯನ್ನು ಉಳುಮೆ ಮಾಡೋದಾಗಲಿ, ಭೂಮಿಯನ್ನು ಕ್ಲೀನ್ ಮಾಡಿಸೋದಾಗಲಿ, ಸ್ವಚ್ಛ ಮಾಡೋದಾಗಲಿ, ಹೊಲ ಗದ್ದೆಯಲ್ಲಿ ಸ್ವಚ್ಛ ಮಾಡೋದಾಗಲಿ ಇವ್ಯಾವನ್ನು ಕೂಡ ಮಾಡಬಾರ್ದು.
ಗುರುಗಳೇ, ವ್ರತವನ್ನು ವಿಧಿವತ್ತಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಯಾವ ಹೂವು, ಹಣ್ಣು, ನೈವೇದ್ಯವನ್ನು ಅರ್ಪಿಸಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಮತ್ತು ವ್ರತವನ್ನು ಎಲ್ಲಿ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಹಾಗಾದರೆ ಈ ನಾಗದೇವತೆಯನ್ನು ಯಾವ ಸಮಯದಲ್ಲಿ ನಾವು ಆರಾಧನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡಿ.
ಯಾರು ಈ ವ್ರತವನ್ನು ಮಾಡ್ತಾರೋ ಅವರು ಪ್ರಾತಃ ಕಾಲ ಅಂದರೆ ದೇವ ಮುಹೂರ್ತ ಅಂತ ಕರಿತೀವಿ. ದೈವ ಮುಹೂರ್ತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ನಾಗದೇವತೆಯನ್ನು ಪೂಜೆ ಮಾಡಬೇಕು. ಅಂದರೆ ಬೆಳಗಿನ ಜಾವ ನಮಗೆ 4:22 10 ಗಂಟೆ 34 ನಿಮಿಷದ ಸಮಯದ ಮಧ್ಯದಲ್ಲಿ ಈ ಪೂಜೆಯನ್ನು ಮಾಡಬೇಕಾಗತ್ತಮ್ಮ.
ತುಂಬ ಧನ್ಯವಾದ ಗುರುಗಳೇ. ನಾಗರ ಪಂಚಮಿಯನ್ನು ಹೇಗೆ ಸರಳವಾಗಿ ಹಾಗೆ ಸಾಂಪ್ರದಾಯಿಕಬದ್ಧವಾಗಿ ಆಚರಣೆ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳಿಸಿಕೊಟ್ರಿ. ಸೊ ನಮ್ಮ ಕನ್ನಡ ಮಾಧ್ಯಮದ ವೀಕ್ಷಕರ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು.
ನಮಸ್ಕಾರಗಳಮ್ಮ. ಶ್ರೀ ಮಾತ್ರೇ ನಮಃ.
ವೀಕ್ಷಕ ಬಾಂಧವರೇ, ಇಲ್ಲಿಯವರೆಗೆ ನೀವು ನೋಡಿದ್ರಿ ಈ ವರ್ಷ 2024ರಲ್ಲಿ ಬಂದಿರುವಂತಹ ನಾಗರ ಪಂಚಮಿಯ ವಿಶೇಷತೆ, ಪ್ರಾಮುಖ್ಯತೆ, ಹಾಗೆ ವ್ರತವನ್ನು ವಿಧಿವತ್ತಾಗಿ ಸಾಂಪ್ರದಾಯಿಕವಾಗಿ ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನು ಗುರುಗಳು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲೂ ನಿಮ್ಗೇನಾದರೂ ಪ್ರಶ್ನೆಗಳಿದ್ದರೆ ಅಥವಾ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಬಹುದು. ಖಂಡಿತವಾಗಿಯೂ ಗುರುಗಳು ನಿಮಗೆ ಉತ್ತರವನ್ನು ಮತ್ತೊಂದು ವಿಡಿಯೋನಲ್ಲಿ ತಿಳಿಸಿಕೊಡ್ತಾರೆ. ಧನ್ಯವಾದಗಳು.